ನಮಸ್ತೆ ಸ್ನೇಹಿತರೆ, welcome back to kitchen with Harish ಚಾನಲ್ಗೆ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ಜ್ಯೋತಿರ್ಭಿಮೇಶ್ವರ ವ್ರತ ಅಥವಾ ಸ್ತಂಭಗೌರಿ ವ್ರತ ಅಥವಾ ಪತಿ ಸಂಜೀವಿನಿ ವ್ರತವನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಮಗೆ ಅಮಾವಾಸ್ಯೆ ಶುರುವಾಗೋದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟು ಮೂರನೇ ತಾರೀಕು ನಮಗೆ ಶನಿವಾರ ಮಧ್ಯಾಹ್ನ ಮೂರು ಐವತ್ತೆರಡರಿಂದ ಅಮಾವಾಸ್ಯೆ ಶುರುವಾಗುತ್ತೆ. ಭಾನುವಾರ ನಾಲ್ಕನೇ ತಾರೀಕು ಪುಷ್ಯ ನಕ್ಷತ್ರ ಇದೆ. ಆ ದಿನ ನಮಗೆ ಸಂಜೆ ನಾಲ್ಕು ಗಂಟೆ ನಲವತ್ತ್ಮೂರು ನಿಮಿಷಕ್ಕೆ ಈ ಅಮಾವಾಸ್ಯೆ ಮುಕ್ತಾಯವಾಗುತ್ತೆ. ಹಾಗಾಗಿ ಆ ದಿನ ಸಂಜೆ ಪೂಜೆ ಇಟ್ಕೊಂಡವರು ದಯವಿಟ್ಟು ಆಗೋದಿಲ್ಲ. ಭಾನುವಾರ ರಜಾ ಇರೋದ್ರಿಂದ ನಿಮಗೆಲ್ಲರಿಗೂ ರಜೆ ಇರೋ ಇರುತ್ತಲ್ವ, ಹಾಗಾಗಿ ನೀವು ಭಾನುವಾರ ಬೆಳಗ್ಗೆ ಪೂಜೆ ಮಾಡಿದ್ರೇ ಬಹಳ ಒಳ್ಳೆಯದು ಮತ್ತು ಶ್ರೇಷ್ಠ ಕೂಡ. ನಂತರ ಪೂಜೆಗೆ ಏನೇನು ರೆಡಿ ಮಾಡ್ಕೋಬೇಕು? ಪೂಜೆಗೆ ನಾಲ್ಕು ದೀಪ ಬೇ ಕಂಬದ ದೀಪಗಳು ಬೇಕು, ಶಿವಪಾರ್ವತಿಯರ ಫೋಟೋ ಬೇಕು, ಬಿಳಿ ಹೂವು, ಬಿಳಿ ಗಂಧ, ಕೆಂಪು ಗಂಧ, ಅಕ್ಷತೆ, ಅರಿಶಿನ, ಕುಂಕುಮ, ಹೂವು, ಹತ್ತು ಎಳೆಯ ದಾರ. ನೈವೇದ್ಯಕ್ಕೆ ಅಡಿಗೆ ನೈವೇದ್ಯ ಆಗದೇ ಇರೋರು ಮೊಸರು ಅನ್ನ ಮತ್ತು ಕಡಲೆಕಾಳು ಉಸ್ಲಿ ಅಥವಾ ಫ್ರೂಟ್ಸ್ಗಳನ್ನು ಇಟ್ಟು ಕೂಡ ನೈವೇದ್ಯವನ್ನು ಮಾಡಬಹುದು. ಇದಿಷ್ಟು ಪೂಜೆಗೆ ರೆಡಿ ಮಾಡ್ಕೊಳ್ಳಿ. ನೀವು ದೇವರ ಪೂಜೆಗೆ ಬಳಸುವಂತಹ ಪೂಜಾ ತಟ್ಟೆಯನ್ನು ನಿಮ್ಮ ಪತಿಯ ಪಾದದ ಪಾದವನ್ನು ಪೂಜೆ ಮಾಡಲಿಕ್ಕೆ ಬಳಸಬೇಡಿ. ಅದನ್ನು ಸಪ್ರೇಟಾಗಿ ಒಂದು ತಟ್ಟೆ ರೆಡಿ ಮಾಡಿಕೊಂಡು ಆ ತಟ್ಟೆಯಲ್ಲಿ ನೀವು ಪತಿ ಪಾದವನ್ನು ಪೂಜೆ ಮಾಡ್ಬೋದು. ಇದಿಷ್ಟು ಮಾಡ್ಕೋಬೇಕು. ನಿಮ್ಮ ಮನೆಯಲ್ಲಿ ಮದುವೆ ಆಗದೇ ಇರುವಂತಹ ಹೆಣ್ಣು ಮಕ್ಕಳಿದ್ರೆ ಅವರಲ್ಲೂ ಕೂಡ ಈ ಒಂದು ಭೀಮೇಶ್ವರ ವ್ರತದ ಪೂಜೆಯನ್ನು ಕೂಡ ಮಾಡಿಸ್ಬೋದು. ಅಂದರೆ ನೀವು ಪೂಜೆ ಮಾಡಿ ಎಲ್ಲ ರೆಡಿ ಮಾಡಿರ್ತೀರಲ್ವ, ಆವಾಗ ನೀವು ಪಕ್ಕದಲ್ಲೇ ಕೂರಿಸ್ಕೊಂಡು ಮಗುವಿಗೆ ಹೇಳ್ಕೊಡೋದ್ರಿಂದ, ನೀವು ಮಾಡುವಂತಹ ಪೂಜೆನ ಮಗು ನೋಡೋದ್ರಿಂದ, ಹೆಣ್ಮಗು ನೋಡೋದ್ರಿಂದ ಅದು ತನ್ನ ಒಂದು ಜೀವನ ಜೀವನದಲ್ಲಿ ಈ ಪೂಜೆಯನ್ನು ಅಳವಡಿಸ್ಕೊಳ್ಲಿಕ್ಕೆ, ನಾವು ನಮ್ಮ ಸಂಸ್ಕೃತಿಯನ್ನು ಕಲಿಸ್ಲಿಕ್ಕೆ ಸಹಾಯ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಮಕ್ಕಳಿಗೂ ಕೂಡ ಇದನ್ನು ಹೇಳ್ಕೊಡಿ. ನಿಮ್ಮ ಮನೆಯಲ್ಲಿ ಗಂಡು ಮಕ್ಕಳಿದ್ದಾರೆ ಅಂದರೆ ಅವ್ರಿಗೂ ಕೂಡ ಈ ಪೂಜೆನ ತೋರಿಸ್ಕೊಡಿ. ಇದರಿಂದ ಅವರು ತನ್ನ ಹೆಂಡತಿ ಮದುವೆ ಆದಮೇಲೆ ತನ್ನ ಹೆಂಡತಿಗೂ ಕೂಡ ಪೂಜೆ ಮಾಡೋದನ್ನು ಕಲಿಸ್ಬೋದು. ಈಗಂತೂ ತುಂಬ ಮಕ್ಕಳು ಪೂಜೆ ಪುನಸ್ಕಾರದಲ್ಲಿ ಪಾಲ್ಗೊಳ್ಳೋದೇ ಇಲ್ಲ. ಎಲ್ಲೋ ಒಂದು ಕಡೆ ದೇವಸ್ಥಾನಕ್ಕೆ ಹೋದ್ರೂ ಎಲ್ಲೋ ಒಂದು ಕಡೆ ಕೂತಿರ್ತವೆ. ಹಾಗಾಗಿ ದಯವಿಟ್ಟು ಒಂದು ಪೂಜೆ ಪುನಸ್ಕಾರದಲ್ಲಿ ನಿಮ್ಮ ಮಕ್ಕಳನ್ನು ಕೂಡ ಭಾಗಿ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು, ನಮ್ಮ ಸಂಸ್ಕೃತಿಯನ್ನು ಕಲಿಸ್ದಂಗಾಗುತ್ತೆ. ನಂತರ ಕೆಂಪು ಹೂವು ಬೇಡವಾ ಅಂತ ಕೇಳಬೇಡಿ. ಕೆಂಪು ಬಿಳಿ ಹೂವು, ಮಲ್ಲಿಗೆ ಹೂವು ಭಾಳ ಶ್ರೇಷ್ಠ. ಅದಕ್ಕೆ ನೀವು ಪೂಜೆ ಫೋಟೋಕ್ಕೆ ಪೂಜೆ ಮಾಡಿ ನಂತರ ನೀವು ಕೆಂಪು ಹೂವನ್ನು ಕೂಡ ಅರ್ಚನೆಗೆಲ್ಲ ಬಳಸ್ಕೋಬಹುದು. ನಂತರ ಗಣಪತಿ ಬೇಕು, ಸಂಕಲ್ಪದ ದಾರ ಬೇಕು. ಕೈಗೆ ಕಂಕಣವಿಲ್ದಲೆ ಯಾವುದೇ ಪೂಜೆ ಮಾಡಿದ್ರೂ ಕೂಡ ಅದು ಸರಿ ಹೋಗೋದಿಲ್ಲ. ಹಾಗಾಗಿ ಕೈಗೆ ಕಂಕಣವನ್ನು ಮಸ್ಟ್ ಆ್ಯಂಡ್ should ನೀವು ನಿಮ್ಮ ಮನೆಯ ಮನೆಯ ಮಗಳು, ನೀವು ಇಬ್ಬರೂ ಪೂಜೆ ಮಾಡೋರು ಮತ್ತು ಮಗಳು ಇದ್ದರೆ, ಹೆಣ್ಮಕ್ಳಿದ್ರೆ ಅವರಲ್ಲೂ ಕೂಡ ಒಂದು ಕಟ್ಟಿ. ಒಂದೊಂದು ಮನೆಯಲ್ಲಿ ಒಂದೊಂದು ರೀತಿಯ ಒಂದೊಂದು ಪ್ರಾಂತ್ಯದಲ್ಲಿ ಪೂಜೆ ಡಿಫ್ರೆಂಟ್ ಆಗಿರುತ್ತೆ. ನಿಮ್ಮ ಮನೆಯಲ್ಲಿ ಯಾವ ಪದ್ಧತಿಯನ್ನು ಅನುಸರಿಸ್ಕೊಂಡು ಬಂದಿದ್ದೀರೋ ಅದೇ ಪದ್ಧತಿಯನ್ನು ಅನುಸರಿಸ್ಕೊಂಡು ಹೋಗೋದು ಬಹಳ ಒಳ್ಳೆಯದು. ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳಲಿಕ್ಕಾಗೋದಿಲ್ಲ. ಪೂಜೆಗೆ ಒಂದು ಫೋಟೋ ಇಲ್ಲ ಅನ್ನೋರು ದೀಪವನ್ನೇ ಆರಾಧನೆ ಮಾಡಬಹುದು.
ನಂತರ ಇಪ್ಪತ್ತು ಪ್ಲಸ್ ಒಂದು ಅಂದರೆ ಇಪ್ಪತ್ತೊಂದು ಗೆಜ್ಜೆ ವಸ್ತ್ರ ಗಣಪತಿಗೆ ಬೇಕು. ಗಣಪತಿ ಮೂರ್ತಿ ಬೇಕು, ಇಲ್ಲ ಅನ್ನೋರು ಅರಿಶಿಣದಲ್ಲಿ ಗಣಪತಿ ರೆಡಿ ಮಾಡಿ ಇಟ್ಕೊಳ್ಳಿ, ಅದಕ್ಕೆ ಗೆಜ್ಜೆ ವಸ್ತ್ರ ಬೇಕು. ನಂತರ ದೀಪಕ್ಕೆ, ಸ್ತಂಭ ದೀಪಕ್ಕೆ ಎರಡು ದೀಪಕ್ಕೂ ಕೂಡ ಸೇರಿಸಿ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಗೆಜ್ಜೆ ವಸ್ತ್ರ ಹಾಕುವಾಗ ಹುಷಾರಾಗಿ ಹಾಕಿ, ದೀಪ ಅಲುಗಾಡೋದಾಗಲಿ ಅಥವಾ ಅದು ಬರ್ನ್ ಆಗೋದಾಗಲಿ ಮಾಡಬಾರ್ದು. ಹಾಗಾಗಿ ನೋಡಿ ಹಾಕ್ಕೊಳ್ಳಿ. ಅದಕ್ಕೆ ಗೆಜ್ಜೆ ವಸ್ತ್ರ ಇಪ್ಪತ್ತು ಪ್ಲಸ್ ಎರಡು. ಆದಷ್ಟು ಮಣಿಯ ಮೇಲೆ ಈ ರೀತಿ ಡೈರೆಕ್ಟಾಗಿ ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ ನೀವು ದೀಪವನ್ನು ಇಟ್ಟು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ, ಒಳ್ಳೇದಕ್ಕಿಂತ ಕೆಟ್ಟದ್ದೇ ಜಾಸ್ತಿ. ನಾನು ಯಾವ ರೀತಿ ಮಾಡಬೇಕು ಅಂತ ಇನ್ನು ತೋರಿಸ್ತಾ ಹೋಗ್ತೀನಿ. ಅಂದರೆ ವಿಡಿಯೋದಲ್ಲಿ ಫೋ ಆಲ್ರೆಡಿ ಪೂಜೆ ಮಾಡಿರೋ ಒಂದು ಫೋಟೋ ಇದೆ, ಆ ಫೋಟೋವನ್ನು ನಾನು ಹಾಕಿ ಹೇಳ್ತಾ ಹೋಗ್ತಾ ಇದ್ದೀನಿ ಯಾವ ರೀತಿ ಮಾಡೋದು ಅಂತ. ಅದೇ ಹೇಳಿದ್ನಲ್ಲ, ಕೆಲವೊಂದು ಪ್ರಾಂತ್ಯದಲ್ಲಿ ಕೆಲವೊಂದು ಪದ್ಧತಿಗಳಿರುತ್ತೆ. ಆದಷ್ಟು ನೀವು ಯಾವುದೇ ಪೂಜೆಗೂ ಕೂಡ ಈ ರೀತಿ ಸ್ಟೀಲ್ ತಟ್ಟೆಯನ್ನು ಬಳಸಬೇಡಿ. ಸ್ಟೀಲ್ ಬೇಡ, ಬೆಳ್ಳಿದಾಗಲಿದ್ರೂ ಪರವಾಗಿಲ್ಲ, ಹಿತ್ತಾಳೆ, ತಾಮ್ರ ಅಥವಾ ಈಗೆಲ್ಲ ಮಣ್ಣಿನ ಪ್ಲೇಟ್ ಕೂಡ ಸಿಗುತ್ತೆ. ನಿಮ್ಮ ಮನೆಯಲ್ಲಿ ಮಣ್ಣಿನ ಪ್ಲೇಟು ಇಲ್ಲಾಂದ್ರೂ ಪರವಾಗಿಲ್ಲ, ಮುತ್ತುಗದ ಎಲೆ ಅಂತ ಬರುತ್ತಲ್ಲ, ಅದನ್ನು ಕೂಡ ಇಟ್ಟು ಪೂಜೆ ಮಾಡ್ಬೋದು. ಹತ್ತು ಎಳೆಯ ದಾರ ಬಹಳ ಒಳ್ಳೆಯದು ಈ ಪೂಜೆಗೆ. ಅದನ್ನು ಕೂಡ ಹಾಲು ಮತ್ತು ಅರಿಶಿನ ಹಾಕಿ ಕಲಸಿ ಒಂದು ಎರಡು ವಿಳೆದೆಲೆ, ಒಂದು ಅಡಿಕೆ, ಒಂದು ಕಾಯಿನಿಟ್ಟು ರೆಡಿ ಮಾಡಿಟ್ಕೊಳ್ಳಿ. ನಂತರ ಯಾವ ರೀತಿ ಪೂಜೆ ಮಾಡಬೇಕು, ಮೊದಲಿಗೆ ಗೋಮೂತ್ರದಲ್ಲಿ ನೀವು ಪೂಜೆ ಮಾಡುವಂಥ ಜಾಗವನ್ನು ಸ್ವಚ್ಛ ಮಾಡ್ಕೊಳ್ಳಿ. ನೀವು ಸ್ನಾನ ಮಾಡ್ಕೊಂಡು ಬಂದಿರ್ತೀರಲ್ವ, ಮಡಿ ಬಟ್ಟೆ ಉಟ್ಟಿರ್ತೀರಲ್ವ, ಸ್ವಚ್ಛ ಮಾಡಿಕೊಂಡು ಅಲ್ಲಿ ಅಕ್ಕಿ ಹಿಟ್ಟಿನಿಂದ ಒಂದು ರಂಗೋಲಿಯನ್ನು ಹಾಕಿ, ಆದಷ್ಟು ಹೂ ಬಳ್ಳಿ ಇರುವಂಥ ರಂಗೋಲಿ ಹಾಕಿದ್ರೆ ಗೌರಿಗೆ ಬಹಳ ಪ್ರೀತಿಯಂತೆ. ಹಾಗಾಗಿ ಆ ರೀತಿಯ ಒಂದು ರಂಗೋಲಿಯನ್ನು ಹಾಕಿ ನಂತರ ಮಣೆ ಇಟ್ಟು ಆ ಮಣೆಯ ಮೇಲೆ ಮತ್ತೆ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಒಂದು ತಟ್ಟೆಯನ್ನು ಇಡಿ. ಹಿತ್ತಾಳೆ ಅಥವಾ ತಾಮ್ರದ ತಟ್ಟೆಗೆ ನಿಮ್ಮ ಕೈಯಲ್ಲಿ ಐದು ಇಡಿಯಷ್ಟು ಅಕ್ಕಿಯನ್ನು ಆ ತಟ್ಟೆಗೆ ಹಾಕಬೇಕು. ಇನ್ನೊಂದು ಪ್ಲೇಟಲ್ಲಿ ಒಂದು ಇಡಿಯಷ್ಟು ಅಕ್ಕಿಯನ್ನು ಹಾಕಿ ಅಲ್ಲಿ ನೀವು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು. ಅಂದರೆ ದೀಪವನ್ನು ಫೋಟೋ ಇಡಬೇಕು, ಫೋಟೋದ ಹಿಂದೆ ದೀಪ ಇಡ್ತಾರೆ, ದೀಪದ ಹಿಂದೆ ಫೋಟೋ ಇಡಬೇಕು. ಫೋಟೋ ಇಲ್ಲ ಅನ್ನೋರು ಹಾಗೆ ದೀಪ ಇಟ್ಟು ಕೂಡ ಪೂಜೆ ಮಾಡ್ಬೋದು. ಈ ರೀತಿ ಫೋಟೋ ಇಟ್ಟು ಆ ಫೋಟೋಕ್ಕೆ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಗೆಜ್ಜೆ ವಸ್ತ್ರ, ಅರಿಶಿನ, ಕುಂಕುಮ, ಹೂವು, ಗಂಧ, ಅಕ್ಷತೆ ಎಲ್ಲ ಇಟ್ಟು ಪೂಜೆ ಮಾಡಬೇಕು. ನಂತರ ಎರಡು ದೀಪವನ್ನು ಎಕ್ಸ್ಟ್ರಾ ತೊಗೊಳಕ್ಕೆ ಹೇಳಿದ್ನಲ್ವ, ಎರಡು ದೀಪವನ್ನು ಬಲಭಾಗಕ್ಕೆ ಎಡಭಾಗಕ್ಕೆ ಇಟ್ಟು ಆ ಬಲಭಾಗದ ದೀಪದ ಮುಂಭಾಗಕ್ಕೆ ನೀವು ಒಂದು ತಟ್ಟೆಯಲ್ಲಿ ಅಕ್ಕಿ ಇಟ್ಟು ಅಕ್ಕಿಯ ಮೇಲ್ಗಡೆ ಗಣಪತಿ ಇಟ್ಟು, ಗಣಪತಿ ಮೂರ್ತಿ ಆಗಿರ್ಬೋದು, ಅರಿಶಿಣದಲ್ಲಾದರೂ ಮಾಡಿರ್ಬೋದು, ಇಪ್ಪತ್ತೊಂದು ಗರ್ಕೆಯನ್ನು ಸಿಗಿಸಿ ಅದಕ್ಕೆ ನೀವು ಗೆಜ್ಜೆ ವಸ್ತ್ರ, ಅರಿಶಿನ, ಕುಂಕುಮ, ಹೂವು, ಗಂಧ, ಅಕ್ಷತೆ ಎಲ್ಲ ಏರಿಸಿ ಪೂಜೆ ಮಾಡಬೇಕು. ಗಣಪತಿ ಮುಂಭಾಗದಲ್ಲಿ ಒಂದು ತಟ್ಟೆಯಲ್ಲಿ ಗಂಟೆ ಇಡಿ, ಗಂಟೆಯ ಪಕ್ಕದಲ್ಲಿ ಗಂಗೆ ಇಡಿ. ಎಡಭಾಗದ ದೀಪ ಹೇಳಿದ್ನಲ್ಲ, ಅಲ್ಲಿ ನೀವು ಮಂಗಳಾರತಿದು, ನೈವೇದ್ಯದ್ದು ಎಲ್ಲ ಜೋಡಿಸ್ಕೊಂಡ್ರೆ ಒಳ್ಳೆಯದು. ಒಂದು ಗ್ಲಾಸಷ್ಟು ನೀರನ್ನು ಇಡಿ ಅಥವಾ ಹಸಿ ಹಾಲನ್ನು ಇಟ್ಟರೆ ಇನ್ನೂ ಒಳ್ಳೆಯದು ಇಡಬೇಕು. ನಂತರ ಗಣಪತಿಯ ಆವಾಹನೆ, ಪೂಜೆ, ನೈವೇದ್ಯ, ಧೂಪ, ದೀಪ, ನೈವೇದ್ಯ ಎಲ್ಲ ಆದಮೇಲೆ ನೀವು ಸ್ತಂಭ ಜ್ಯೋತಿಯನ್ನು ಪೂಜೆ ಮಾಡಬೇಕು. ಸ್ತಂಭ ಜ್ಯೋತಿಯನ್ನು ಪೂಜೆ ಮಾಡುವಾಗ ದೀಪ ಒಂದೇ ಸಮನಾಗಿರಬೇಕು. ದೀಪದಲ್ಲಿ ಉರಿಯುವಂತಹ ಜ್ಯೋತಿ ಇದೆಯಲ್ಲ, ಅದು ನಿಮ್ಮ ಪೂರ್ವ ಭಾಗಕ್ಕೆ ಅಥವಾ ಉತ್ತರ ಭಾಗಕ್ಕಿದ್ರೆ ಒಳ್ಳೆಯದು, ತೊಂದರೆ ಇಲ್ಲ. ಪ ದಕ್ಷಿಣ ಮತ್ತು ಪಶ್ಚಿಮ ಬೇಡ. ದೀಪದ ಕುಡಿ ನಾನು ಹೇಳ್ತಿರೋದು ಬೆಳಕಿನ ಬೆಳಗಿಸುವಂಥ ಜ್ವಾಲೆ. ನಂತರ ದೀಪವನ್ನು ಇಟ್ಟು, ದೀಪವನ್ನು ಇಡುವಾಗ ಮೊದಲಿಗೆ ಬಲಭಾಗದ ದೀಪ ಈಶ್ವರಕ್ಕೆ ಸಮಾನ, ಅಂದರೆ ಈಶ್ವರನ ಪ್ರತಿಷ್ಠಾಪನೆಯನ್ನು ಮಾಡಿದ ಹಾಗೆ ಬಲಭಾಗದ ದೀಪ ದೀಪವನ್ನು ದೀಪಾಲಯ ಕಂಬವನ್ನು ಇಟ್ಟು ತಟ್ಟೆ ಒಳಗಡೆ ತಟ್ಟೆ ಒಳಗಡೆ ನೀವು ಅರಿಶಿನ ಕುಂಕುಮ ಗಂಧಾಕ್ಷತೆ ಎಲ್ಲ ಹಾಕಿ ಒಂದು ಹೂವಿಟ್ಟು ನಂತರ ಬಲಭಾಗದ ದೀಪವನ್ನು ಹಾಕಿ ದೀಪಕ್ಕೆ ಯಾವ ಎಣ್ಣೆ ಹಾಕಬೇಕು ಅಂದರೆ ಕೊಬ್ಬರಿ ಎಣ್ಣೆ, ತುಪ್ಪ, ಶೇಂಗಾ ಎಣ್ಣೆ. ಕೊಬ್ಬರಿ ಎಣ್ಣೆ ಬೇಗ ಖಾಲಿಯಾಗೋಗುತ್ತೆ ಅಂತ ಹೇಳ್ತೀರಾ, ತುಪ್ಪ ಗಟ್ಟಿಯಾಗುತ್ತೆ ಅಂತ ಹೇಳ್ತೀರಾ, ಹಾಗಾಗಿ ಶೇಂಗಾ ಎಣ್ಣೆ ಬಳಸ್ಬೋದು. ಬಳಸಿ ನೀವು ಜೋಡಿ ಬತ್ತಿಯನ್ನು, ಎರಡು ದೀಪಕ್ಕೂ ಕೂಡ ಜೋಡಿ ಬತ್ತಿಯನ್ನು ಹಾಕಬೇಕು. ಬಲಭಾಗದ ದೀಪವನ್ನು ಆದಷ್ಟು ಸೀರೆ ಉಟ್ಕೊಳ್ಳಿ, ಈ ರೀತಿ ಡ್ರೆಸ್ ಹಾಕ್ಕೋಬೇಡಿ, ಸೀರೆ ಉಟ್ಕೊಂಡು ಮಾಡಿದ್ರೆ ಬಹಳ ಒಳ್ಳೆಯದು. ನಂತರ ನೀವು ದೀಪದ ಬಲಭಾಗಕ್ಕೆ ನೀವು ನೀವು ಎರಡು ದೀಪ ನಂತರ ಎಡಭಾಗದ ದೀಪವನ್ನು ಪಾರ್ವತಿಯನ್ನು ಪ್ರತಿಷ್ಠಾಪನೆ ಮಾಡಿ, ಒಂದು ಬಲಭಾಗದ ದೀಪಕ್ಕೆ ಬಿಳಿ ಗಂಧ, ಅಕ್ಷತೆ ಎಲ್ಲ ಇಟ್ಟು ಪೂಜೆ ಮಾಡಿ, ಬ ಎಡಭಾಗದ ದೀಪಕ್ಕೂ ಕೂಡ ಕೆಂಪು ಗಂಧವನ್ನು ಇಟ್ಟು ಪೂಜೆ ಮಾಡಿ, ಆ ಎರಡಕ್ಕೂ ಸೇರಿಸಿ ನೀವು ಇಪ್ಪತ್ತು ಪ್ಲಸ್ ಎರಡು ಇಪ್ ಅಂದರೆ ಇಪ್ಪತ್ತೆರಡು ಗೆಜ್ಜೆ ವಸ್ತ್ರ ಹೇಳಿದ್ನಲ್ಲ ಅದನ್ನು ಹಾಕಬೇಕು. ಹಾಕಿ ವೀಳ್ಯದೆಲೆ ಮುಂದೆ ಮುಂಭಾಗದಲ್ಲಿ ಇಡಿ ಅಂತ ಹೇಳಿದ್ನಲ್ಲ, ಅದಕ್ಕೂ ಕೂಡ ಅರಿಶಿನ ಕುಂಕುಮ ಹೂವು ಗಂಧಾಕ್ಷತೆ ಎಲ್ಲ ಇಟ್ಟು ಬಿಳಿ ಹೂವನ್ನು ಬಳಸಿ ಪೂಜೆ ಮಾಡಿ. ಅಂದರೆ ಅಭಿಷೇಕ ಮಾಡೋರು ಪಂಚಮ್ ಶುದ್ಧೋದಕ ಸ್ನಾನ ಸಮರ್ಪಯಂ ಪೂಜೆ ಅದನ್ನೆಲ್ಲ ಮಾಡಬೇಕು. ಸಂಕಲ್ಪ ಮಾಡ್ಕೋಬೇಕು. ಗಣ ಕಂಕಣ ಕಟ್ಕೊಂಡ್ಮೇಲೆ ಸಂಕಲ್ಪ, ಸಂಕಲ್ಪ ಆದಮೇಲೆ ದೀಪ ಪ್ರತಿಷ್ಠಾಪನೆ, ಪ್ರತಿಷ್ಠಾಪನೆ ಆದಮೇಲೆ ಪೂಜೆ, ಧೂಪ ದೀಪ ನೈವೇದ್ಯ ಎಲ್ಲ ಮುಗಿಬೇಕು. ಎಲ್ಲ ಮುಗಿದ್ಮೇಲೆ ಅಷ್ಟೋತ್ತರವನ್ನು ಹೇಳ್ಬೇಕು. ನೀವು ಮ ದಾರ ಕಟ್ಟಿ ಇಟ್ಟಿರ್ತೀರಲ್ಲ, ಹತ್ತೆಳೆ ದಾರವನ್ನು ತಗೊಂಡಿರ್ತೀರಲ್ಲ, ಆ ದಾರಕ್ಕೂ ಕೂಡ ನೀವು ಹತ್ತು ನಾಮಗಳು ಈಶ್ವರಂದು, ಹತ್ತು ನಾಮಗಳು ಪಾರ್ವತಿದು ಹೇಳಿ ಅಕ್ಷತೆಯನ್ನು ಹಾಕಿ ನೀವು ಅದಕ್ಕೂ ಕೂಡ ಮಂಗಳಾರತಿಯನ್ನು ಮಾಡಬೇಕು. ದೀಪಕ್ಕೂ ಕೂಡ ಅಷ್ಟೇ ಶಿವ ಪಾರ್ವತಿಯರ ಅಷ್ಟೋತ್ತರವನ್ನು ಹೇಳ್ಬಿಟ್ಟು ನಂತರ ನೀವು ನೈವೇದ್ಯವನ್ನು ಮಾಡಬೇಕು. ನೈವೇದ್ಯಕ್ಕೆ ಅಡುಗೆ ನೈವೇದ್ಯ ಆದರೆ ಮಾಡಿ, ಆಗಲ್ಲ ಅನ್ನೋರು ನೀವು ಮೊಸರು ಅನ್ನ ಅಥವಾ ಕಡಲೆಕಾಳು ಉಸ್ಲಿ ಅಥವಾ ಡ್ರೈ ಫ್ರೂಟ್ಸು ಅಥವಾ ನಿಮ್ಮ ಮನೇಲಿ ಹಸಿ ಹಾಲಿದ್ರೆ ಹಾಲು, ಫಲತಾಂಬೂಲಕ್ಕೆ ಹಣ್ಣು ಇದನ್ನಿಟ್ಟು ನೈವೇದ್ಯವನ್ನು ಮಾಡಬಹುದು. ಇನ್ನು ಉಪವಾಸ ಇರಬೇಕಂತ ಕೇಳಿದ್ದೀರಾ, ನೀವು ಬೆಳಗ್ಗೆನೇ ಪೂಜೆ ಮಾಡಿದ್ರೆ ಪೂಜೆ ಆಗೋವರೆಗೂ ಕೂಡ ನೀವು ಉಪವಾಸ ಇದ್ದು ಪೂಜೆ ಮಾಡಿ ನಂತರ ನೀವು ತಿಂಡಿ ತಿನ್ಕೊಬೋದು. ಅಂದರೆ ಪತಿಪಾದ ಪೂಜೆ ಆದಮೇಲೆ ತಿಂಡಿಯನ್ನು ಜೊತೆಗೆ ತಿನ್ಬೋದು. ಪ ಪತಿ ಮತ್ತು ನೀವು ನಿಮ್ಮ ಮಗಳು ಮಕ್ಕಳಿದ್ರೆ. ಸಂಜೆ ಮಾಡ್ತೀನಿ ಅನ್ನೋರು ಸಂಜೆವರೆಗೂ ಉಪವಾಸ ಇರಬೇಕಾಗುತ್ತೆ. ಹಾಗಾಗಿ ಉಪವಾಸ ಮಾ ಈ ಸತಿ ಭಾನುವಾರ ಬಂದಿರೋದ್ರಿಂದ ಈ ಬಾರಿ ಪೂಜೆ ಉಪವಾಸಗೆ ಇರೋದು ಅಷ್ಟು ಬೇಡ, ಬೆಳಗ್ಗೆನೇ ಪೂಜೆ ಮುಗಿಸ್ಬಿಡಿ, ಬಹಳ ಒಳ್ಳೆಯದು. ಪೂಜೆ ಮುಗಿಸಿದ ಮೇಲೆ ನೀವು ಯಾವ್ದಾದ್ರು ದೇವಸ್ಥಾನಕ್ಕೆ ವಿಸಿಟ್ ಕೊಡಬಹುದು. ದೀಪ ಪೂಜೆ ಎಲ್ಲ ಆದಮೇಲೆ, ನೈವೇದ್ಯ ಎಲ್ಲ ಆದಮೇಲೆ ಕಥೆಯನ್ನು ಓದಬೇಕು. ಕತೆ ಓದಿ ಇನ್ನೊಮ್ಮೆ ಮಂಗಳಾರತಿಯನ್ನು ಮಾಡಿ ನಂತರ ನೀವು ಪತಿಯ ಪಾದವನ್ನು ಪೂಜೆ ಮಾಡಬೇಕು. ದೇವರ ಪ್ರತಿನಿತ್ಯ ದೇವರ ಪೂಜೆ ಮಾಡ್ತಿರೋ ತಟ್ಟೆ ಅದನ್ನೇ ನೀವು ತೆಗೆದುಕೊಂಡು ಹೋಗಿ ಪತಿಯ ಪಾದವನ್ನು ಪೂಜೆ ಮಾಡಬಾರ್ದು. ಅನ್ನ ಪೂಜೆ ಮಾಡಲಿಕ್ಕೆ ಒಂದು ಸಪ್ರೇಟ್ ತಟ್ಟೆಯನ್ನು ತಗೊಳ್ಳಿ, ಅದಕ್ಕೆಲ್ಲ ಜೋಡಿಸ್ಕೊಂಡು ನಂತರ ಪತಿಯ ಪಾದವನ್ನು ಪೂಜೆ ಮಾಡಿ ನಂತರ ನೀವು ಪತಿಯ ಕೈಯಿಂದ ನಿಮ್ಮ ತಲೆಯ ಮೇಲೆ ಅಕ್ಷತೆಯನ್ನು ಹಾಕಿಸ್ಕೋಬೇಕು.
ಅಕ್ಷ ಅಕ್ಷತೆಯನ್ನು ಹಾಕಿಸ್ಕೊಂಡು ನಂತರ ನಿಮಗೆ ಟೈಮ್ ಇದೆ ಅನ್ನೋರು ದೇವಸ್ಥಾನಕ್ಕೆ, ಈಶ್ವರ ದೇವಸ್ಥಾನಕ್ಕೆ ಹೋಗಿ ಮಂಗಳಾರತಿನ ಮಾಡಿಸ್ಕೊಂಡ್ಬಂದು ನಂತರ ನೀವು ತಿಂಡಿಯನ್ನು ತಿನ್ಬೋದು. ಆಗಲ್ಲ ಅನ್ನೋರು ನಿಮ್ಮ ಪತಿಗೆ ತಿಂಡಿಯನ್ನು ಕೊಟ್ಟು, ನಿಮ್ಮ ಮಗಳಿಗೆ ತಿಂಡಿಯನ್ನು ಕೊಟ್ಟು ನೀವು ದೇವಸ್ಥಾನಕ್ಕೆ ನಂತರ ನೀವು ದೇವಸ್ಥಾನಕ್ಕೆ ಅವ್ರನ್ನ ಕರ್ಕೊಂಡೋಗಿ ಪೂಜೆ ಮಾಡಿಸ್ಕೊಂಬಂದರು ಏನು ತೊಂದರೆ ಇಲ್ಲ. ಆ ದಿನ ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಅಂದರೆ ಟೈಮ್ ಆಗುತ್ತೆ ನಮಗೆ ಕಾಯಲಿಕ್ಕಾಗುತ್ತೆ ಅನ್ನೋರು ದೇವಸ್ಥಾನಕ್ಕೆ ಹೋಗಲಿ ಮಂಗಳಾರತಿಯನ್ನು ಮಾಡಿಸ್ಕೊಂಡು ನಂತರ ಬಂದು ತಿಂಡಿ ತಿಂದರೆ ಬಹಳ ಒಳ್ಳೆಯದು. ಅಮಾವಾಸ್ಯೆ ಆಗಿರೋದ್ರಿಂದ ಆ ರೀತಿ ಮಾಡಿ ಇನ್ನೂ ಒಳ್ಳೆಯದು. ಪೂಜೆ ಮಾಡಿಸ್ಕೊಂಬಂದು ನಂತರ ನೀವು ತಿಂಡಿಯನ್ನು ತಿನ್ಬೋದು. ಇದಿಷ್ಟು ಕೂಡ ಪೂಜೆಯ ವಿಧಾನ. ಇನ್ನು ದಾರ ಏನು ಮಾಡಬೇಕು ಅಂತ ಕೇಳಿದ್ದೀರಾ, ದಾರವನ್ನು ಪತಿಯ ಕೈಗೆ ಮತ್ತು ನಿಮ್ಮ ಕೈಗೆ ಎರಡು ಮಾಡಿದರೆ, ಮೂರು ಮಾಡಿದರೆ ನಿಮ್ಮ ಮಗಳ ಕೈಗೂ ಕೂಡ ಕಟ್ಟಬಹುದು. ಇದಿಷ್ಟು ಕೂಡ ಪೂಜಾ ವಿಡಿಯೋ ಆಗಿದೆ. ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಅದು ಫ್ಯಾಮಿಲಿಗೆ ಆದಷ್ಟು ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ, ಪುಟ್ಟದಾಗಿ ಒಂದು ಲೈಕ್ ಮಾಡಿ. ಧನ್ಯವಾದಗಳು.